ವೀಕ್ಷಕರೇ ನಮಸ್ಕಾರ. ಘಾಟಿ ಸುಬ್ರಹ್ಮಣ್ಯ ದನಗಳ ಜಾತ್ರೆಯ ಮತ್ತೊಂದು ವಿಡಿಯೋಗೆ ತಮಗೆಲ್ಲ ಸ್ವಾಗತ. ಎಲ್ಲ ಬರ್ತಾ ಇದ್ದಾರೆ ನೋಡಿ, ಒಬ್ಬೊಬ್ಬರು ಒಬ್ಬೊಬ್ಬರೇ ಎಲ್ಲ ಬರ್ತಾ ಇದ್ದಾರೆ, ಎಲ್ಲ ಗೂಟಗಳು ಹೊಡೆದಿದ್ದಾರೆ. ಇವತ್ತು ಬಂದು ಒಂದು ಅರ್ಧ ಜಾತ್ರೆ ಆಗಿಬಿಡುತ್ತೆ ಇವತ್ತೇನೆ. ಆದರೂ ದೂರದಿಂದ ಬರೋರಿಗೆ ಅನುಕೂಲ ಆಗಲಿ ಅಂತ ಬಿಟ್ಟು ನಾವು ವಿಡಿಯೋ ಮಾಡ್ತಾಯಿದ್ದೀವಿ. ಯಾಕೆಂದರೆ ಈ ಜಾತ್ರೆಗೆ ತುಂಬ ದೂರದಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯದಿಂದ ಬರ್ತಾರೆ. ಅದರಲ್ಲೂ ಆಂಧ್ರ, ಕರ್ನೂಲು, ಕಡಪ, ಅನಂತಪುರ ಈ ಡಿಸ್ಟಿಕ್ನವರು ತುಂಬ ಜನ ಬರ್ತಾರೆ. ಸೊ ಅವ್ರಿಗೆಲ್ಲ ಗೊತ್ತಾಗಲಿ, ನಾಳೆ ನಾಡ್ದಲ್ಲಿ ಅವ್ರು ಬರ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತ ವಿಡಿಯೋ ಮಾಡ್ತಿದ್ವಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಅದು ಕಾಮೆಂಟ್ಸ್ ಮಾಡಿ. ದಯವಿಟ್ಟು ಕಾಮೆಂಟ್ಸ್ ಮಾಡೋದಿಲ್ಲ ನೀವು. ನಾವು ನಿಮಗೋಸ್ಕರ ಇಷ್ಟೆಲ್ಲ ಕಷ್ಟ ಬಿದ್ದು ವಿಡಿಯೋ ಮಾಡ್ತೀವಿ, ಆದರೆ ಭಾಳಷ್ಟು ಜನ ಕಾಮೆಂಟ್ಸೇ ಮಾಡೋದಿಲ್ಲ. ದಯವಿಟ್ಟು ಒಂದು ವಿಡಿಯೋಗಾದರೂ ಕಾಮೆಂಟ್ಸ್ ಮಾಡಿ. ನೀವೇನು ಹೇಳಿದ ಅಟ್ಲೀಸ್ಟ್ ನಿಮ್ಮ ಯಾ ನಿಮ್ಮ ಹೆಸರೇನು, ಯಾವ ಊರು, ಯಾವ ತಾಲೂಕಿಂದ ನೋಡ್ತಾ ಇದ್ದೀರಾ, ಈ ಜಾತ್ರೆಗೆ ಯಾವತ್ತಾದರೂ ಬಂದಿದ್ದೀರಾ ಅಂತ ತಿಳಿಸಿ ಕಾಮೆಂಟ್ಸ್ ಮಾಡಿದ್ರು ನಮಗೆ ಖುಷಿಯಾಗುತ್ತೆ. ಮತ್ತು ಬೇರೆಯವ್ರಿಗೂ, ಬೇರೆ ವೀಕ್ಷಕರಿಗೂ ಅದು ಅನುಕೂಲ ಆಗುತ್ತೆ, ಯಾವ್ಯಾವ ಊರಿಂದ ನಮ್ಮ ಚಾನಲ್ ನೋಡ್ತಿದ್ದಾರೆ ಅಂತ.
ಒಂದೇ.
ಅಣಬೆಯವರು ಹಾಂ, ಇವತ್ತು ಇವತ್ತು ಬಂದ್ರಾ?
ಹಾಂ ಹಾಂ, ಇನ್ನು ಈಗ ತಾನೆ.
ಏನೋ ಈಗ ಎಲ್ಲ ಗೂಟಗಳು ಹೊಡಿತಾ ಇದ್ದೀರಾ?
ಹಾಂ ಹಾಂ ಹಾಂ.
ಎಷ್ಟು ಹೊಡಿತಂದ್ರಿ?
ಏನೋ ಈ ನಮ್ಮ ಎರಡು ಜೊತೆ ಇದೆ.
ಎಷ್ಟು ಜೊತೆ ಇದ್ದಾವೆ? ಎರಡು ಜೊತೆ. ಹಾಂ ಹಾಂ ಹಾಂ. ಅಯ್ಯ, ಈಗ ಅಣಬೆಯಿಂದ ನಡ್ಕೊಂಬರ್ತೀರಾ, ಗಾಡೀಲಿ ಬರ್ತೀರಾ?
ಗಾಡಿಯಲ್ಲಿ ಹಾಕೊಂಬಂದ್ವಿ. ಈಗ ಯಾರಣ್ಣ ನಡೀತಾರೆ?
ಅವಾಗೆಲ್ಲ ನಡ್ಕೊಂಬರ್ತೀರಲ್ವಾ?
ಆವಾಗ ನಡ್ಕೊಂಬರೇವಿ.
ಹೌದಾ?
ಹಾಂ,
ಎಷ್ಟು ಒಂದು ಅರ್ಧ ದಿನ ಆಗದಾ?
ಇಲ್ಲ, ಎಷ್ಟು ನಮಗೆ ಹತ್ತು ಕಿಲೋಮೀಟ್ರು.
ಅಷ್ಟೇ ಅಲ್ವಾ?
ಹಾಂ ಹಾಂ.
ಹಾಂ, ಹತ್ರನೇ. ಹಾಂ, ಎಷ್ಟು ವರ್ಷದಿಂದ ಬರ್ತೀರಾ ನೀವು ಇಲ್ಲಿ ಜಾತ್ರೆಗೆ?
ನಾವು ಸುಮಾರು ಒಂದು ನಲವತ್ತು ನಲವತ್ತು ವರ್ಷದಿಂದನೂ ಬರ್ತಾ ಇದ್ದೀವಿ.
ಚಿಕ್ಕವರಿಂದಲೂ? ಹೌದೇನು?
ಹಾಂ, ವಯಸ್ಸಿಗೆ ನನಗೆ ಐವತ್ತೈದು.
ಹಾಂ, ಚಿಕ್ಕ ಹುಡುಗರಿಂದಲೂ ಬರ್ತಾ ಇದ್ದೀರಾ?
ಹಾಂ ಹಾಂ ಹಾಂ.
ಅದೇ ಅದೇ.
ಇದೊಂದು ಹಬ್ಬ ಇದ್ದಂಗೆ ನಮಗೆ.
ಹೌದಾ?
ಹಾಂ ಹಾಂ ಹಾಂ.
ಹೌದು, ಕರೆಕ್ಟ್. ರೈತರಿಗೆ ಈ ಘಾಟಿಗೆ ಬರೋದು ಒಂದು ಹಬ್ಬ.
ಹಬ್ಬ.
ಹಾಂ, ಖುಷಿ ಎಲ್ಲರಿಗೂ.
ಹಾಂ, ಹೌದಣ್ಣ.
ಹಾಂ, ಬಂದು ಎಷ್ಟು ದಿನ, ಒಂದು ವಾರ ಇರ್ತೀರಾ?
ಸೋಮವಾರ ಕಮ್ಟಿ, ಸೋಮವಾರ ಕಮ್ಟಿವರೆಗೂ ಇರ್ತೀವಿ.
ಹಾಂ ಹಾಂ, ಇರ್ತೀರಾ. ಹಾಂ, ಯಾವ ಊರು ನೀವು? ಹಾಂ, ಇನ್ನು ವರ್ಷ ಆದರೂ ಅಲ್ಲಿ ಹಾಕಲ್ಲ ಅಂತೀರಾ? ಹೌದಾ? ಓಕೆ, ಚೆನ್ನಾಗಿದ್ದಾವೆ. ಎಷ್ಟು ಹೇಳ್ತೀರಾ ನೀವು? ಒಂದು ಐವತ್ತೈದು.
ಹೇಳ್ತೀರಪ್ಪ ನೀವು ಸಿಲ್ವರ್ದವ್ರು, ಸಿಲ್ವರ್ದವ್ರು ಕಮ್ಮಿ ಇದ್ದೀರಾ ನೀವು. ಅಲ್ಲ, ಹ್ಞೂ ಬಿಡಪ್ಪ. ಸಿಲ್ವರ್ದವ್ರೆ ಕಮ್ಮಿ ಇದ್ದೀರಪ್ಪ ನೀವು.
ಸಿಲ್ವರ್ದಾರ ಇವರು.
ಇನ್ನೇನು ಅಲ್ಲೆಲ್ಲ ಅವ್ರದ್ದು ಬಸ್ಸು.
ಇವು ಇವು ಓರಿ ಯಾವ ಹಸುಗಳಾ?
ಓರಿಗಳು ಹ್ಞೂ ಅಲ್ಲಿ ಮದುವೆ ಹತ್ರ ನಾಗೇನಹಳ್ಳಿ.
ಯಾವ ಊರವರು? ನಾಗೇನಹಳ್ಳಿ.
ಹಾಂ ಹ್ಞೂ ದೊಡ್ಡಬಳ್ಳಾಪುರ.
ಹಾಂ, ದೊಡ್ಡಬಳ್ಳಾಪುರ ತಾಲೂಕು. ಹಾಂ, ಹಸುಗಳು ವ್ಯವಸಾಯ ವ್ಯವಸಾಯ ಮಾಡ್ತೀರಾ ನೀವು?
ಹ್ಞೂ ಮಾಡ್ತೀವಿ ಮಾಡ್ತೀವಿ.
ಹೌದಾ?
ಹ್ಞೂ
ಓಕೆ ಓಕೆ. ಇವೆಲ್ಲ ಏನು ರೇಟ್ ಇವು?
ಇವು ಒಂದು ಮೂವತ್ತೈದು ಕೊಟ್ಟೆ, ಮಾರಿದೆ ಮಾರಿದೆ ಒಂದು ಲಕ್ಷ ಮಾರಿದೆ, ಒಂದು ಲಕ್ಷ ಮೂವತ್ತೈದು ಸಾವಿರ.
ಮಾರ್ರಾ? ಬಂದ ತಕ್ಷಣ ಮಾರ್ಬಿಟ್ರಾ? ಒಂದು ಮೂವತ್ತೈದು.
ಹ್ಞೂ
ಹಾಂ ಹಾಂ ಹಾಂ. ನೀವು ಕೆಲಸ ಮಾಡಿದ್ರ ಅದರಲ್ಲಿ?
ಕೆಲಸ ಮಾಡಿದ್ದೀವಿ ಒಂದು ವರ್ಷ.
ಎಷ್ಟು ವರ್ಷ? ಹಾಂ, ಪರವಾಗಿಲ್ಲ.
ಹ್ಞೂ
ಹಾಂ, ಇವು ಹಸುಗಳು?
ಅವತ್ತು ಕೆಲಸ ಮಾಡಿವ್ರೆ. ಈಗ ಒಂದು ಕರು ಹಾಕಿದೆ.
ಹೌದಾ?
ಹ್ಞೂ ಎಳ್ಗರ ಎರಡನೇ ಸೂಲು.
ಎಷ್ಟನೇ ಸೂಲು ಇವು? ಎರಡನೇ ಸೂಲು. ಎಷ್ಟು ಹೇಳ್ತೀರಿ ಇವು?
ಅವು ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ ಅಷ್ಟು, ಒಂದು ಲಕ್ಷ ಇಪ್ಪತ್ತು ಸಾವಿರ ಅಂತ.
ಒಂದು ಇಪ್ಪತ್ತು ಹೇಳ್ತಿದ್ದೀರಾ? ಹಾಂ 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 ಹಾಂ. ಬಂದ ತಕ್ಷಣ ವ್ಯಾಪಾರ ಮಾಡಿಬಿಟ್ಟಿದ್ದೀರಾ?
ಹ್ಞೂ ಬಂದವರು ಬಂದವರು ಹಾವೇರಿಗೆ ಆಗಿತ್ತವು, ಹಾವೇರಿಯವ್ರಿಗೆ ಕೊಟ್ಟಿತ್ತು ಸ್ನೇಹಿತರೇನೆ ಹಾವೇರಿಯವ್ರಿಗೆ
ವ್ಯಾಪಾರ ಸ್ವಲ್ಪ ಬಂದಿದ್ದಾರಲ್ವ? ಹಾವೇರಿ ಕಡೆ ಯಾರೋ ಇದ್ದಾರೆ. ಹೌದಾ? ಹಾಂ ಹಾಂ ಹಾಂ. ಓಕೆ ಓಕೆ. ಹಾಂ, ಹೋಗ್ಲಿ ಬಿಡಿ. ಇನ್ನು ಎಷ್ಟು ದಿನ? ಒಂದು ಮೂರ್ನಾಲ್ಕು ದಿನ
ಇರ್ತಾರೆ ಇನ್ನೂ ಒಂದು ಎಂಟು ದಿನ, ಹದಿನೆಂಟನೇ ತಾರೀಕಿನವರೆಗೂ ಇರ್ತದೆ.
ಇರ್ತದಲ್ಲ?
ಹ್ಞೂ
ಹಾಂ ಹಾಂ. ಆರಾಮಿದ್ದೀರಾ?
ಹ್ಞೂ ಸರ್, ಆರಾಮ್ ಸರ್.
ಯಾವ ಇವತ್ತು ಬಂದ್ರಾ, ನಿನ್ನೆ ಬಂದ್ರ?
ಹ್ಞೂ ಸರ್, ಇವತ್ತು ಬಂದೆ ಸರ್. ಈಗ ನಾನು ಶಾಮಿಯಾನೆಲ್ಲ ಹಾಕಿದ್ದೀವಿ, ಇನ್ನೂ ಗೂಟ ನೆಟ್ಬೇಕು.
ಇವತ್ತು. ಹಾಂ ಹಾಂ. ಅದೇ ಅದೇ, ಇನ್ನೂ ಯಾವ್ದು ರೆಡಿ ಮಾಡ್ತಾ ಇದ್ದೀರಾ?
ಹ್ಞೂ
ಇವತ್ತೆಲ್ಲ ಒಂದು ಅರ್ಧ ಆಗ್ಬಿಡುತ್ತಲ್ಲ?
ಹ್ಞೂ ಇವತ್ತು ಅರ್ಧ ಆಗುತ್ತೆ ಸರ್.
ಹೌದು, ನಾಳೆಗೆ.
ಹಾಂ, ನಾಳೆ ಫುಲ್ ಆಗುತ್ತೆ.
ಹೌದಾ?
ನಾಳೆ ಸಾಯಂಕಾಲದಷ್ಟೊತ್ತಿಗೆ ಫುಲ್ ಆಗ್ಬಿಡುತ್ತೆ.
ಹಾಂ, ಸೂಪರ್. ಹಾಂ, ಇವು
ಇವು ಸರ್ ಎರಡಲ್ಲಿ ನಾಲ್ಕಲ್ಲು.
ಎರಡು ನಾಲ್ಕಾ?
ಹಾಂ ಸರ್, ಎರಡು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಹಾಂ ಹಾಂ ಹಾಂ. ಏನು ಹೇಳ್ತೀರಾ? ಎರಡು ಇಪ್ಪತ್ತೈದು.
ಹಾಂ, ಕೆಲಸ ಗಾಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡಿ.
ಕೆಲಸ ಚೆನ್ನಾಗಿ ಮಾಡಿದ್ದೀರಾ? ಹೌದಾ?
ಹಾಂ, ನೇಗ್ಲು ಎಲ್ಲ ಚೆನ್ನಾಗಿ ಹೊಡಿತೀವಿ
ಓಕೆ. ಹಾಂ ಹಾಂ ಹಾಂ. ಹ್ಞೂ, ಇನ್ನು ಎಷ್ಟು ಇದೆ ನಿಮ್ಮ ಒಟ್ಟು?
ಸರ್. ನಮ್ಮ ಒಂದೇ ಜೊತೆ ಈಗ.
ಈಗ ತೊಗೊತೀರಾ?
ಹಾಂ ಹಾಂ, ಸಿದ್ಧಗಂಗಿಗೆಲ್ಲ ತಾಂತೀವಿ.
ಅದು ಕೊಟ್ಮೇಲೆ. ಅದೇ ಅದೇ.
ಸಿದ್ಧಗಂಗೆ, ಕೆಮ್ಮನಹಳ್ಳಿ, ಈ ದೂರದ ಜಾತ್ರೆ ಅಲ್ವಾ, ಒಂದು ಜೊತೆ ಹಾಕ್ತೀವಿ.
ಹೌದೌದು ಹೌದು. ಹಾಂ,
ನಮಗೆ ಒಂದು ನೂರಿಂಟ ಒಂದು ಎಂಬತ್ತೈದರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ.
ಹೌದೌದು. ದೂರ ಅಲ್ಲ ನಿಮ್ಮದು?
ಹಾಂ ಹಾಂ, ನಮ್ಮ ದೂರ ಅಲ್ಲಲ್ಲ, ಕೊರಟಗೆರೆ ಬಿಟ್ಟು ಆಚೆ ತೋವಿನಕೆರೆ ಅಂತ, ಬಡನಹಳ್ಳಿ ಹತ್ರ.
ಕೋಲಾರ ಇದಲ್ವಾ?
ಬಡನಹಳ್ಳಿ ಹದಿನೈದು ಕಿಲೋಮೀಟ್ರ್ ನಮಗೆ.
ಹಾಂ, ಬಡವನಹಳ್ಳಿ ಹತ್ರ. ಹೌದು ಹೌದು, ಕೊರಟಗೆರೆ ತಾಲೂಕು.
ಹಾಂ,
ನಮ್ಮದು ಹೆಸರು ಮತ್ತು ಇನ್ನು?
ರವಿ ಕಬ್ಬಿಗೆರೆ ಅಂತ.
ಹಾಂ ಹಾಂ, ಮೊಬೈಲ್ ನಂಬರ್ ಹೇಳಿ.
ತೊಂಬತ್ಮೂರು ಐವತ್ಮೂರು ಎಂಬತ್ತೈದು ಮೂವತ್ತಾರು ಇಪ್ಪತ್ತ್ಮೂರು.
ಹಾಂ, ಇದಾದಮೇಲೆ ನೆಕ್ಸ್ಟ್ ಕ್ಯಾಮೇನಹಳ್ಳಿನಾ?
ಹಾಂ, ಕ್ಯಾಮನಹಳ್ಳಿಗೆ ಹೋಗ್ತೀವಿ.
ಅದೇ ಅದೇ.
ಕ್ಯಾಮನಹಳ್ಳಿ, ಸಿದ್ಧಗಂಗೆ, ಬಡವನಹಳ್ಳಿ, ಮಧುಗಿರಿ, ಚೋಳೂರು ಲಾಸ್ಟ್.
ಹಾಂ, ಹೌದೌದು. ಹಾಂ, ಹಾಂ, ನಿಮ್ಮ ಹೆಸರು ಊರಿನ ಹೆಸರು ಹೇಳಿ.
ಮೇಗಳಕೊಪ್ಪಲು, ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾಂ, ಊರು ನಿಮ್ಮ ಹೆಸರು?
ಮದನ್.
ಮದನ್. ಅದೇ ಜೋಡಗಟ್ಟೆಯಲ್ಲೆಲ್ಲ ಬರ್ತಿರ್ತೀರಲ್ವಾ?
ಹಾಂ,
ಹಾಂ ಹಾಂ. ಎಷ್ಟು ಅಡಿ ಇದಾವೆ ಇವತ್ತು?
ಇವತ್ತು ಒಂದು ಹದಿನೈದು ಜೋಡಿ.
ಹದಿನೈದು. ಓಹ್, ಇವೆಲ್ಲ ನೋಡಿ ಎರಡು ಲೈನು ನಿಮ್ಮದೇ. ಎಲ್ಲ ಹಳ್ಳಿ ಕಾರ್ ಕರುಗಳೇ ಜಾಸ್ತಿ ಅಲ್ಲ?
ಎಲ್ಲ ಕರುಗಳೇ ಜಾಸ್ತಿ.
ಕರುಗಳು ಎಲ್ಲ ಹಳ್ಳಿಗಳ ಮೇಲೆ ತಂದು ಮಾರಾಟ ಮಾಡ್ತೀರಾ?
ಹಾಂ
ಎಲ್ಲ ಏನು ರೇಟಲ್ಲಿ ಇದ್ದಾವೆ?
ಸರ್, ಒಂದೂವರೆ ಲಕ್ಷ ಗಂಟೆ ಇದ್ದಾವೆ.
ಹೌದಾ?
ಹ್ಞೂ ಹ್ಞೂ ಬೀಜದವ್ರಿ.
ಅದು ಬಿದ್ದೋರೀಗ ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನೂ ಅಲ್ಲ ಆಗಿಲ್ಲ,
ಹಾಂ, ಇನ್ನೂ ಹೊಸ ಮೇಲೆ ಹಾಕಿಲ್ಲ, ಆರ್ಸಿಲ್ಲ.
ಆಡ್ಸಿದಿರಿ.
ಹೌದಾ?
ಹ್ಞೂ
ಏನು ಹೇಳ್ತೀರಾ ಬೀಜದವರಿಗೆ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು. ಯಾಕೆ ಒಂದು ಇಪ್ಪತ್ತೈದು? ಬನ್ನಿ, ಜಾಸ್ತಿ ಆಗಲಿಲ್ವಾ?
ಏನು ಜಾಸ್ತಿ ಸರ್, ಏನು ಜಾಸ್ತಿ ಆಗೈತೆ?
ಹಾಂ ಹಾಂ ಹಾಂ. ಹೆಂಗಿದೆ ಎಲ್ಲ ಗುಣ ಎಲ್ಲ ಹೆಂಗಿದೆ?
ಗುಣ ಎಲ್ಲ ಸಾಧು ಗುಣ ಸರ್.
ಕರೆಂಟು ಕರೆಂಟ್ ಜೋರಾ?
ಹಾಂ
ಹಾಂ, ಸಾಧು ಗುಣ. ಅಲ್ಲಿ ಎಷ್ಟು ವರ್ಷ ಕಟ್ಟಿದೆ?
ಸರ್, ಒಂದು ಐವತ್ತು ಅರವತ್ತು ಕಟ್ಟೈತೆ.
ಹೌದಾ?
ಹ್ಞೂ
ಓಕೆ ಓಕೆ. ಹಳ್ಳಿಗಳು ಇದು ಕೆಲವರು ಬೀಜ ಓಡಿಸ್ಬಿಡ್ತಾರೆ ಚೆನ್ನಾಗಿದ್ರು.
ಸರ್, ಇಲ್ಲ ಸರ್, ಇನ್ನೂ ಅಲ್ಲಿಲ್ಲ,
ಇನ್ನೊಂದು ಆರು ತಿಂಗಳು ಬೇಕಾನ?
ಇನ್ನೂ ವರ್ಷ ಅದನ್ನು ಆಗಲ್ಲ.
ಹಾಂ, ಮತ್ತೆ ಕೆಲವರು ಬೀ ಅಲ್ಲಾಗೋವರೆಗೂ ಬಿಡಲ್ಲ ಅಂತಾರೆ ಹಸು ಮೇಲೆ.
ಇಲ್ಲ ಸರ್, ನಾವು ಬಿಡ್ತೀರಿ.
ಹೌದಾ? ಹಾಂ, ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
ಸೆವೆನ್ ತ್ರೀ ಫೋರ್ ನೈನ್ ಫೋರ್ ಸಿಕ್ಸ್ ಡಬಲ್ ಟು seven nine.
ಹಾಂ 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 ಹಾಂ. Okay Madan ಅವರೇ, ಇವೆಲ್ಲ ಒಂದು ಲಕ್ಷ, ಇವು ಒಂದೂವರೆ.
ಸರಿ, ಒಂದೂವರೆ.
ಹಾಂ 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 ಹಾಂ.
ಹ್ಞೂ, ಒಂದು ಮೂವತ್ತು, ಐವತ್ತೈದು, ಎಪ್ಪತ್ತೈದು.
ಓ, ಕರುಗಳು ಚಿಕ್ಕವು. ಓ, ಹಂಗಿದಾವೆ.
ಹ್ಞೂ ಅವು ಎಂಬತ್ತು.
ಹಾಂ, ಸೊ ಯಾರಾದ್ರು ಬೇಕು ಅಂದರೆ ಕರುಗಳು, ಹಾಂ, ಒಳ್ಳೊಳ್ಳೆ ಕರುಗಳು ಹಳ್ಳಿ ಕರು ಕಳು ಕೊಡಿಸ್ಕೊಡ್ತೀರಾ?
ಹ್ಞೂ ಹೌದು ಸರ್.
ಯಾವ್ಯಾವ ಸಂತೆ ಹೋಗ್ತೀರಾ ನೀವು?
ಸರ್, ಕೆ ಡಿ ಟೆಂಪಲ್ಲು, ಜೋಡಗಟ್ಟೆ, ಚನ್ನರಾಯಪಟ್ಟಣ, ಗೆಣಸಿ.
ಹಾಂ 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 ಹಾಂ. ಓ, ಎಲ್ಲ ದಿನ ಒಂದೊಂದು ಸಂತೆ ಇರ್ತೀರಾ? ಓಕೆ, ಸರಿ ಮದನ್ ಅವರೇ, ಖುಷಿ ಆಯಿತು ಮಾತಾಡಿ. ಅಣ್ಣ, ಯಾವ್ದವರು?
ನಾವು ರಬ್ಲನೋಳದ ಹೋಬ್ಳಿ, ತಂಬೇನಹಳ್ಳಿ ಸರ್ ನಮ್ಮದು.
ಹಾಂ, ತಂಬೇನಹಳ್ಳಿಯವರು.
ಹೌದು.
ಹಾಂ ಹಾಂ. ಎಷ್ಟು ಜೋಡಿ ಇದ್ದೀರಾ ಒಟ್ಟು? ಮೂರು ಜೋಡಿ ಇದ್ದಾವೆ.
ಹಾಂ, ಮೂವತ್ತು.
ಇವತ್ತು ಬಂದ್ರಾ ನಿನ್ನೆ ಬಂದ್ರಾ?
ಇವತ್ತು ಇವತ್ತು ಬೆಳಗ್ಗೆ ಒಂದು ಒಂಬತ್ತುವರೆ ಹತ್ತು ಗಂಟೆ ಬಂದ್ವಿ.
ಹಾಂ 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 ಹಾಂ. ಹೌದಾ?
ಹಾಂ ಹಾಂ, ಮುಂಚೆ ಜಾಗ ಮಾಡಿ ಎಲ್ಲ ಜೆ ಸಿ ಪಿಗೆಲ್ಲ ಸಮ ಮಾಡಿ
ಮುಂಚೆ ಜಾಗ ಮಾಡೋಗಿದ್ರಾ ಬಂದು? ಹಾಂ, ಎಷ್ಟು ದಿನ ಮುಂಚೆ ಜಾಗ ಮಾಡಿದ್ರಿ?
ನಾವು ಒಂದು ಹದಿನೈದು ದಿವಸ ಆಯಿತು.
ಹೌದಾ? ಅಷ್ಟು ಮುಂಚೆ ಮಾಡ್ಬೇಕಾ? ಹಾಂ ಹಾಂ.
ಯಾಕೆಂದರೆ ಬೇರೆಯವರೆಲ್ಲ ಬಂದ್ಬಿಟ್ಟು ಮಾಡ್ಕೊಂಡು ಹೋಗಲ್ಲ.
ಹೌದೌದು, ಜಾಗ ಇಲ್ಲ ಅಂದರೆ ಆಗೋದಿಲ್ವಲ್ಲ.
ನಮ್ದು ಸಾಲದಕ್ಕೆ ನಮ್ಮ ತಾತವ್ರ ಕಾಲದಿಂದ ನಮ್ದು ಇದೇ ಜಾಗ ಪರ್ಮನೆಂಟು.
ಹೌದಾ? Okay okay,
ಹಂಗಾಗಿ ಯಾರಾದರೂ ಬೇರೆಯವ್ರು ಬರ್ತಾರೆ, ಸುಮ್ಮನೆ ಗಲಾಟೆ ಯಾಕೆ ಅಂತ ಹೇಳ್ಬಿಟ್ಟು ಮುಂಚೆಗೆ ಮಾಡ್ಕೊಂಬಿಡ್ತೀವಿ.
ಕರೆಕ್ಟು. ಅಂದ್ರೆ ಇವ್ರಿಗೆ ಜಾ ದುಡ್ಡು ಕೊಡ್ಬೇಕೇನಾದ್ರು ಜಾಗದವ್ರಿಗೆ? ಏನಿಲ್ಲಲ್ಲ? ಹಾಂ ಹಾಂ. ಈಗ ಬೆಳೆ ಇಟ್ಟಿರ್ತಾರಲ್ಲ ಇಲ್ಲಿ, ಇದೆಲ್ಲ ಬೀಳಲ್ವಾ ಇದು?
ಏನು ಬೆಳೆ ಇಟ್ಟಿರಲ್ಲ
Okay okay. ಅಣ್ಣ, ಇವೇನು ರೇಟು?
ಸರ್. ಇವು ಒಂದು
ಅಂತ ಹೇಳ್ತಾ ಇದ್ದೀನಿ ವ್ಯಾಪಾರ ನಾನು.
ಅಲ್ಲೂ ಇನ್ನೂ ಅಲ್ಲ, ಒಂದು ಹೊತ್ತು ಹೇಳ್ತೀರಾ.
ಅಲ್ಲಿಲ್ಲ ಇನ್ನು. ಅಲ್ಲಿ ಹಾಂ, ಒಂದು
ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ. ಅದೇ. ಹಾಂ ಅಣ್ಣ, ನಿಮ್ಮ ಹೆಸರು ಹೇಳಿ?
ಶಿವಕುಮಾರ್ ಅಂತ ಸರ್.
ಶಿವಕುಮಾರ್ ಅವರೇ. ಊರು ತಮಿಳ್ನಾಡಿಂದೇನಾ?
ಹೌದು, ತಂಬೇನೆ.
ಹಾಂ. ಇವೆಲ್ಲ ಹಾಕಿದಾವ?
ಇನ್ನೂ ಇಲ್ಲ ಸರ್. ಅದು ಇನ್ನೂ ಕೇಳ್ತಾರೆ ಹೇಳು.
ಹಾಂ, ಚೆನ್ನಾಗಿ ಕೊಟ್ಟಿದ್ದಾವೆ. ಇವೇನು ರೇಟ್ ಹೇಳ್ತೀರಾ?
ಒಂದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಒಂದು ಎಪ್ಪತ್ತೈದು. ಹಾಂ ಹಾಂ ಹಾಂ. ಯಾವ್ಯಾವ ಜಾತ್ರೆ ಬರ್ತಿರ್ತೀರಾ?
ನಾವು ಮಾಮೂಲಿ ಸಿದ್ಧಗಂಗೆ, ಮಾಗಡಿ, ತಿರ್ಗಾ ಬಡವನಹಳ್ಳಿಗೆ ಹೋಗ್ತೀವಿ, ಕ್ಯಾಮೇನಹಳ್ಳಿ, ಎಲ್ಲ ಜಾತ್ರೆಗೂ ಹೋಗ್ತಾ ಇರ್ತೀವಿ.
ಅದೇ ನೋಡಿದ್ದೀವಿ ಸುಮಾರು ಕಡೆ, ನಿಮ್ಮ ಕಡೆ ಕೇಳಬೇಕು ಅಂತ ಅಷ್ಟೇ. ಹಾಂ, ಕ್ಯಾಮೇನಹಳ್ಳಿ. ಹಾಂ, ಅದೇ ಅದೇ.
ನಾವು ರೈತರು, ಎಲ್ಲ ಜಾತ್ರೆಗೂ ಓಡಾಡ್ತಾ ಇರ್ತೀವಿ.
ಹಾಂ, ಮನೇಲಿ ಎಷ್ಟು ಯಾವಾಗಲೂ ಎಷ್ಟು ಇರ್ತವೆ?
ಒಂದೊಂದು ಜೊತೆ ಇರ್ತಾವೆ ಸರ್, ಏನು ಹೆಚ್ಚಾಗಿಲ್ಲ.
ಇರ್ತವೆ, ಆಮೇಲೆ ಬದಲಾಯಿಸ್ತಾ ಇರ್ತೀರ ಅವಾಗ ಅವಾಗ.
ಹಾಂ, ಹಿಂಗೆ ಈ ಜಾತ್ರೆ ಮಾರಿದ್ರೆ ಇದೇ ಜಾತ್ರೆ ಕೊಳ್ಳೋದು, ತಿರ್ಗಾ ನೆಕ್ಸ್ಟ್ ಜಾತ್ರೆಗೆ ಹೋಗೋದು, ಹಿಂಗೆ ಹಂಗೆ ಮುಂದೂಡ್ತಾ ಇರೋದು.
ಹಾಂ ಹಾಂ,
ಮತ್ತೆ ನಮಗೆ ವ್ಯವಸಾಯ ಬೇಕೇ ಬೇಕಲ್ಲ ದನಗಳು, ಹಂಗೆ ಕಂಟಿನ್ಯೂ ಮಾಡ್ತಾ ಇರೋದು.
ಹೌದು ಹೌದು ಹೌದು, ಮಾಡ್ತಾ ಇರ್ತೀರ.
ಹೌದು.
ತಮ್ಮ ಮೊಬೈಲ್ ನಂಬರ್ ಹೇಳಿ.
Nine three five three six double nine zero nine four.
ಹಾಂ, ಯಾವ್ದು ಬೇಕು ಅಂತ ಕರೆ ಮಾಡ್ತಾರೆ.
ಓಕೆ.
ನಿಮ್ಮ ಹೆಸರು ಅಣ್ಣ?
ಕೆಂಪಣ್ಣ.
ಕೆಂಪಣ್ಣರೇ.
ಹಾಂ,
ಇವು ಎಷ್ಟಲ್ಲಾಗವೆ?
ನಾಲ್ಕು ನಾಲ್ಕಲ್ಲು.
ನಾಲ್ಕಲ್ಲು. ಕೆಲಸ ಚೆನ್ನಾಗಿ ಮಾಡಿದ್ದೀರಾ?
ಹಾಂ ಹ್ಞೂ ಆರಂಭ ಆರ ಹೊಡೆದಿದ್ವಿ ಗಾಡಿಯಾರ
ಹಾಂ, ಏನೇ ಕೆಲಸ ಮಾಡಿದ್ದೀರಾ? ಹಾಂ ಹಾಂ
ಕುಂಟೆ ಹೊಡೆದವ್ರೆ ಅಲ್ವೇ ಹೊಡಿತಾರೆ,
ಕುಂಟೆ ಅಲ್ವೇ.
ಹಾಂ, ಅಲ್ವೇ.
ಉಳುಮೆ ಮಾಡ್ತವೆ.
ನೀನು ಉಳುಮೆ ಯಾರು
ಉಳುಮೆ ಎಲ್ಲ ಟ್ಯಾಕ್ಟ್ರಿಗಳು ಸರ್.
ಟ್ರ್ಯಾಕ್ಟ್ರಲ್ಲಿ ಉಳಿಸ್ತೀರಾ? ಸುಮ್ಮನೆ ಸಾಲು ಹೊಡ್ಯೋಕೆ ಮಾಡ್ಕೊ.
ಹೌದು
ಸಾಲಾಡೋದು ಇದು ಕುಂಟೆ ಪಂಟೆ ಅದಕ್ಕೇನದು
ಹಾಂ,
ಅಷ್ಟೇ.
ಇದು ಸರ್.
ಅದೇ ಅದೇ. ಏನು ಹೇಳ್ತೀರಾ ವ್ಯಾಪಾರ?
ಇವು ಎರಡು ಹೇಳ್ತೀವಣ್ಣ.
ಎರಡು ಹೇಳ್ತೀರಾ?
ಹ್ಞೂ
ಹಾಂ ಹಾಂ ಹಾಂ. ಯಾವ್ದಾದ್ರು ಕೂತ್ಕೊಂಡ್ರೆ ಎಷ್ಟಕ್ಕೆ ಲಾಸ್ಟಿಗೆ ಎಷ್ಟಕ್ಕೆ ಬಿಡ್ತೀರಾ?
ನೋಡ್ಕೊಂಡು ಬಿಡೋದು.
ನೋಡಿ ಹೆಚ್ಚು ಕಮ್ಮಿ ಮಾಡಿ.
ಹಾಂ, ಎರಡು ಲಕ್ಷ. ಏನು ರೇಟ್ ಭಾಳ ಆಗೋಗ್ಬಿಡ್ತಲ್ಲ ದನಗಳ ರೇಟು?
ಹ್ಞೂ ಸರ್, ದನಿನ್ ರೈಟು
ಹಾಂ,
ಇವು ಅವಾಗೆ ಒಂದು ಇಪ್ಪತ್ತಾಗಿದ್ವು.
ಸಾಮಾನ್ಯರು ದನ ಕಟ್ಟಕ್ಕೆ ಆಗ್ತಾ ಇಲ್ಲ, ಆ ಥರ ಆಗೋಗಿದೆ.
ಅದೇ ಅದೇ. ಹಾಂ
ಏನಣ್ಣ,
ಅಂತಿಂತ ಬಡವರು ದನಗಳು ಕೊಳ್ಳಕ್ಕೆ ಆಗ್ತಾ ಇಲ್ಲ,
ಹಾಂ, ಹೌದೌದು.
ಅವಾಗೆ ಒಂದು ಇಪ್ಪತ್ತಾಗಿದ್ವು.
ಹಳ್ಳಿಕಾರ್ದ. ನಾವು ಇವಾಗ ನಮ್ಮ ತಾತನ ಕಾಲದಿಂದನೂ ಕಟ್ಟಿಯವ್ರೆ, ನಶಿಸಿ ಹೋಗ್ತಾ ಐತೆ ಹಳ್ಳಿಕಾರ್ ಉಳಿಸ್ಬೇಕು ಅನ್ನೋಕ್ಕೋಸ್ಕರ ಒಂದು ಕ್ಯೂರಿಯಾಸಿಟಿಯಿಂದ ಕಟ್ತಾ ಇದ್ದೀವಿ ಅಷ್ಟೇ.
ಹಾಂ ಹಾಂ ಹಾಂ, ಅದೇ ಅದೇ, ಬಿಡಬಾರ್ದು ಅಂತ ಹೇಳ್ಬಿಟ್ಟು.
ಮನೆಯವರು ಬೇಕೇ ಬೇಕು ಅಂತ.
ಅದೇ ಅದೇ.
ನಮ್ಮಪ್ಪ ನಮ್ಮಮ್ಮ ಎಲ್ಲ ಬೇಡ ಏನ್ಕೆ ಸಿಕ್ಕಾಪಟ್ಟೆ ಖರ್ಚು ಅಂತಾರೆ.
ಹಾಂ,
ನಾವು ಇವಾಗ ನಮ್ಮ ತಾತರೆಲ್ಲ ಕಟ್ಟವ್ರೆ, ನಮ್ಮ ಅಪ್ಪ ಕಟ್ಟವ್ರೆ, ನಾವು ಕಟ್ಟಬೇಕು, ಉಳಿಸ್ಬೇಕು ಅನ್ನೋಕ್ಕೋಸ್ಕರ ನಾವು ಕಟ್ಟೆಗಂಟ ಇದ್ದೀವಿ.
ಕರೆಕ್ಟು ಕರೆಕ್ಟು. ನಮ್ಮ ಪರಂಪರೆನ ಉಳಿಸ್ಕೋಬೇಕು ಅಂತ. ಹಾಂ ಹಾಂ, Correct correct.
ಕೆಲವ್ರು ಕಟ್ಟೋದೇ ಇಲ್ಲ ಇವಾಗ.
ಹಾಂ
ಇವಾಗ ನಮ್ಮೂರಾಗೇನೆ ಕಂಡಂಗೆ ಪ್ರತಿ ಮನೆಗೂ ಎರಡೆರಡು ಜೊತೆ ಇರೋವು.
ಹಾಂ, ಹೌದು.
ನೂರಿಪ್ಪತ್ತು ಮನೆ ಐತೆ ನಮ್ಮೂರಲ್ಲಿ, ತಂಬೇನಹಳ್ಳಿ ಅಂತ ನಮ್ದು ಗ್ರಾಮ.
ಹಾಂ, ಹೌದು.
ಇವತ್ತು ನಮ್ಮೂರೆಲ್ಲ ಹುಡುಕಿರೋ ಹದಿನೈದು ಜೊತೆ ದನ ಸಿಗಲ್ಲ, ಹಂಗಾಗಿದೆ.
ಹಾಂ ಹಾಂ, ಹೌದೌದು,
ಎಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಗೋಗ್ಬಿಡ್ತು ರೈಟ್ಗಳು.
Correct correct. ಶಿಷ್ಯರೇ ಆರಾಮಿದ್ದೀರಾ?
ಹಾಂ, ಆರಾಮಿದ್ದೀವಿ ಸರ್.
ಹೋದ ವರ್ಷ ಇಲ್ಲಿ ಮಾತಾಡಿದ್ದು.
ಹೌದು,
ಹಾಂ, ಈ ಜಾತ್ರೆಯಲ್ಲಿ. ಅದೇನಾ ಇದು ಬೇರೆದಾ?
ಅದೇ ಬೇರೆದು.
ಬೇರೆದು.
ಹೋದ ವರ್ಷ ಇದೇ ಜಾಗದಲ್ಲಿ ಮಾರ್ಕೊಂಡು ಹೋಗಿದ್ದೆ, ಇದು ಬೇರೆದು.
ಹಾಂ ಹಾಂ ಹಾಂ, ಓಕೆ. ಎಷ್ಟಲ್ಲಾಗಿದೆ ಈಗ?
ಇದು ಆರಲ್ಲಾಗಿದೆ ಸರ್.
ಹೌದಾ?
ಹಾಂ,
ಹಾಂ, ಏನು ಹೇಳಿದ್ದೀರಿ ವ್ಯಾಪಾರ ಇಲ್ಲಿ?
ಸರ್ ನನಗೆ ಒಂದು ಮೂವತ್ತು ಹೇಳ್ತಾ ಇದ್ದೀನಿ, ಒಂದು ಮೂವತ್ತು ಹೇಳ್ತಾ ಇದ್ದೀನಿ.
ಒಂದು ಮೂವತ್ತು. ಓಕೆ. ಇದು ಎಷ್ಟು ಹಸು ಕಟ್ಟಿದೆ ನಿಮ್ಮ ಹತ್ರ ಬಂದಮೇಲೆ?
ಇವತ್ತು ಸರ್ ನಮ್ಮ ಹತ್ರ ಒಂದು ಇನ್ನೂರ ಹತ್ತು ಸಹ ಕಟ್ಟಿದೆ
ಹೌದಾ? ಎಷ್ಟು ತಿಂಗಳಲ್ಲಿ?
ಒಂದು ವರ್ಷದಲ್ಲಿ.
ಒಂದು ವರ್ಷದಲ್ಲಿ ಒಂದು ಇನ್ನೂರು ಇನ್ನೂರು ಚಿಲ್ಲರೆ ಕಟ್ಟಿದೆ.
ಹಾಂ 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 ಇನ್ನೂರ ಹತ್ತು ಸಹ ಕಟ್ಟಿದೆ.
ಹಾಂ ಹಾಂ ಹೌದಾ?
ಒಂದು ವರ್ಷದಿಂದ ಇನ್ನೂರ ಹತ್ತು ಸಹ ಕಟ್ಟಿದೆ.
ಓ, ಎಲ್ಲ ಲೆಕ್ಕ ಇಟ್ಕೊಂಡಿರ್ತೀರಾ?
ಹಾಂ, ಲೆಕ್ಕ ಐತೆ.
ಹಾಂ
ಯಾಕಂದರೆ ನಮ್ಮಲ್ಲಿ ಒಂದು ಹಸಗೆ ಒಂದು ತಿಂಗಳು ಟೈಮ್ ಇರುತ್ತೆ.
ಹಾಂ ಹಾಂ ಹಾಂ
ಅನಿವಾರ್ಯ ಯಾವುದಾದ್ರು ರಿವರ್ಸ್ ಬಂದರೆ ಒಂದು ತಿಂಗಳು ಟೈಮಲ್ಲಿ ಫ್ರೀಯಾಗಿ ಬಿಟ್ಟು ಕೊಡ್ತೀನಿ.
ಓಕೆ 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 ಲೆಕ್ಕ ಬರೆದಿರ್ತೀರಾ?
ಹಾಗಾಗಿ ಪ್ರತಿಯೊಂದು ಹಸು ಲೆಕ್ಕ ಬರ್ತೀನಿ. ಹಾಂ,
ಹಾಂ ಹಾಂ ಒಳ್ಳೇದದು.
ಇನ್ನೂರ ಹತ್ತು ಹಸ ಬಿಟ್ಟಿದ್ದೀನಿ,
ಅದೇ ಅದೇ. ಈಗ ಯಾರಾದರೂ ಕೇಳ ಒಳ್ಳೆ ರೇಟಿಗೆ ಬಂದರೆ ಕೊಡ್ತೀರಾ, ಇಲ್ಲ ಅಂದರೆ ಹಂಗೆ ವಾಪಸ್ ಹೋಗುತ್ತೆ.
ಕೊಡ್ತೀನಿ. ಹಾಂ, ವಾಪಸ್.
ಹಾಂ ಹಾಂ ತಮ್ಮ ಮೊಬೈಲ್ ನಂಬರ್ ಹೇಳಿ.
Eight one nine seven four six two five five one.
Okay, ಯಾರಾದರೂ ಬೇಕು ಅಂದ್ರೆ ಕರೆ ಮಾಡ್ತಾರೆ.
Okay sir.
Okay.